Good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಅಡುಗೆಗೆ ಇಟ್ಟಿದ್ದೀನಿ, ಕುಂಬಳಕಾಯಿ ಉಪ್ಸಾರು ಮಾಡೋಣ ಅಂತ. ಈಗ ಮನೇಲಿ ಕೂಡ ಪೂಜೆ ಆಯಿತು. ಇವತ್ತು ಆಷಾಢದ ಮೊದಲನೇ ಶುಕ್ರವಾರ ಅಲ್ಲ, ಸೊ ಬೇಗ ಎದ್ದು ಮನೇಲಿ ಪೂಜೆ ಮಾಡಿದೆ, ಮನೆಯೆಲ್ಲ ಕ್ಲೀನ್ ಮಾಡಿ. ತುಂಬ ದಿನ ಆದಮೇಲೆ ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರೋಣ. ಆಲ್ರೆಡಿ ಎಂಟು ಕಾಲು ಆಗಿದೆ, ಸೊ ಬೇಗ ಹೋಗ್ಬಿಟ್ಟು ಬರೋಣ.
ಸೊ ಫ್ರೆಂಡ್ಸ್, ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದೆ, ಒಂಥರ ಮನ್ಸಿಗೆ ನೆಮ್ಮದಿ ಆಯಿತು. ತುಂಬ ಅಂದರೆ ತುಂಬ ದಿನ ಆಗಿತ್ತು ನಾನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ. ಸೊ ಕೆಲ್ಸಕ್ಕೆ ಸೇರ್ಕೊಂಡಾಗಿಂದ ದೇವಸ್ಥಾನಕ್ಕೆ ಹೋಗೋಕೆ ಆಗೇ ಇರಲಿಲ್ಲ. ಸೊ ದಿನ ಹೋಗ್ಬೇಕಾದ್ರೆ ದರ್ಶನ ಮಾಡ್ಕೊಂಡು ಹೋಗ್ತಿದ್ದೆ, ಅಪರೂಪಕ್ಕೆ ಹೋಗಿ ಕೈ ಮುಕ್ಕೊಂಡು ಹೋಗ್ತಾಯಿದ್ದೆ ಅಷ್ಟೇ. ಅದು ಬಿಟ್ಟರೆ ಇವಾಗ ದೇವಸ್ಥಾನಕ್ಕೆ ಹೋಗಿ ತುಂಬ ದಿನ ಆದಮೇಲೆ ಒಂಥರ ನೆಮ್ಮದಿ ಆಯಿತು. ಅಲ್ಲಿಗೂ ಅರ್ಜೆಂಟ್ ಅರ್ಜೆಂಟಲ್ಲೇ ನಾನು ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ, ಟೈಮ್ ಇಲ್ಲ ಅಂದ್ಕೊಂಡು. ಸೊ ಫೈನಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ್ದಾಯಿತು ಫ್ರೆಂಡ್ಸ್.
ಈಗ ತಾನೇ ಬಂದಿದ್ದೀನಿ ಆಫೀಸ್ ಹತ್ರ, ಈಗ ಹೋಗಬೇಕು. ಕರೆಕ್ಟಾಗಿ ಒಂಬತ್ತು ಮೂವತ್ತಾಗಿದೆ. ನಾನು ಅಂದ್ಕೊಂಡೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ, ಬಟ್ ಏನೂ ಲೇಟ್ ಆಗಿಲ್ಲ, ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ. ಸೊ ಬೆಳಗ್ಗೆ ಹೊತ್ತು ಕೆಲಸ ಮಾಡೋದಕ್ಕೂ ಅದೇ ಅರಿಬರಿಯಲ್ಲಿ, ಅಂದರೆ ಬೆಳಗ್ಗೆ ಹೊತ್ತು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಟೈಮ್ ಆಗೋಗುತ್ತೆ ಆಗೋಗುತ್ತೆ ಅಂತ ಅರ್ಜೆಂಟಲ್ಲಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಹೆಂಗೋ ಹಂಗೆ ಮುಗಿಸ್ಕೊಂಡು ಬಂದಿದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ದೀನಿ ಇವತ್ತು ಮನೆ ಬೆಡ್ಶೀಟು, ದೇವನ ಮೇಲೆ, ಸೋಫಾ ಮೇಲೆ ಎಲ್ಲ ಒಗೆಯಕ್ಕೆ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಒಂಥರ ನೆಮ್ಮದಿ ಇದೆ. ಸೊ ಬನ್ನಿ ಈಗ ಆಫೀಸ್ಗೆ ಹೋಗೋಣ.
ನೋಡಿ ಇವಾಗ ಎಲ್ಲರೂ ಬಂದ್ಬಿಟ್ಟಿದ್ದಾರೆ.
ಸೊ ಫ್ರೆಂಡ್ಸ್, ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಇವಾಗ ಬ್ರೇಕಿಗೆ ಬಂದಿದ್ದೀವಿ. ಸೊ ಈಗ ನೋಡಿ ಫಂಕ್ಷನ್ ಎಲ್ಲ ಮಾಡಿ ಮುಗಿಸಿದಾಗೋಗಿದೆ. ಸೊ ಫ್ರೆಂಡ್ಸ್, ಇವತ್ತು ಕೆಂಪೇಗೌಡ ಅವರ ಜಯಂತಿ ಇತ್ತಲ್ವ, ಸೊ ಅದನ್ನು ಸೆಲೆಬ್ರೇಟ್ ಮಾಡಿದ್ರು. ಬೆಳಗ್ಗೆನೆ ಫಂಕ್ಷನ್ ಆಗ್ತಿತ್ತು, ಸೊ ನಾವು ಬರಲಿಲ್ಲ, ಆಫೀಸಲ್ಲಿ ಇದ್ವಲ್ಲ. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಗ್ರ್ಯಾಂಡಾಗೆ ಮಾಡಿದ್ರು ಬೆಳಗ್ಗೆ. ಸೊ ನಾವು ಯಾರೂ ಬರಲಿಲ್ಲ, ಆಫೀಸ್ ಟೈಮಿಂಗ್ ಇದೆ ಅಲ್ವಾ, ಸೊ ಇದು ಮೀಟಿಂಗ್ ಬೇರೆ ಇತ್ತು ಅಂತ ಅಂದರು. ಸೊ ಅದಕ್ಕೋಸ್ಕರ ಬಂದಿಲ್ಲ. ಸೊ ಬನ್ನಿ ಹೋಗೋಣ. ಈಗ ಟೀಗೆ ಹೋಗ್ತಾ ಇದೀವಿ, ಲೇಟ್ ಆಯಿತು. ಈಗ ಹನ್ನೆರಡು ಗಂಟೆ ನಾಲ್ಕು ನಿಮಿಷ ಆಗಿದೆ ಟೈಮ್ ಬಂದು. ಈಗ ಹೋಗಿ ಟೀ ಕುಡ್ಕೊಂಡು ಹೋಗೋಣ. ಟೀ ಕುಡಿಬೇಕು ಅಂತ ಅನ್ನಿಸ್ತಿದೆ ಫ್ರೆಂಡ್ಸ್, ಅದೇ ಇಲ್ಲಿ ಚೆನ್ನಾಗಿ ಮಾಡೋದಿಲ್ಲ, ಏನು ಮಾಡೋದು, ಅದೇ ಬೇಜಾರು. ಹ್ಞೂ ಕಹಿ ಕಹಿ ಮಾಡ್ತಾರೆ ಸಿಕ್ಕಾಪಟ್ಟೆ.
ಸೊ ಫ್ರೆಂಡ್ಸ್, ಊಟ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡಾದ್ಮೇಲೆ ನಮ್ಮ ಕೊಲೀಗ್ ಯಾರೋ ಒಬ್ಬರು ಕುಷ್ಕ ತರಿಸಿದ್ರು. ಸೊ ಅದ್ರ ಜೊತೆ ಮೊಸರು ಬಜ್ಜಿ ಕೊಡ್ತಾರಲ್ಲ, ಅದನ್ನು ಅವ್ರು ತಿಂದಿರಲಿಲ್ಲ. ಅದಕ್ಕೆ ಇನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಉಪ್ಪು ಮಿಕ್ಸ್ ಮಾಡಿಕೊಂಡು ಮಜ್ಜಿಗೆ ಥರ ಮಾಡ್ಕೊಂಡು ಕುಡಿದೆ. ಸಿಕ್ಕಾಪಟ್ಟೆ ತಂಪಾಗಿತ್ತು, ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ನನಗಂತೂ ಈ ಥರ ಮಜ್ಜಿಗೆಯಲ್ಲಿ ಸೌತೆಕಾಯಿ ನೀರು ಹಾಕಿರೋದನ್ನು, ಸೌತೆಕಾಯಿ ಮತ್ತು ಈರುಳ್ಳಿ ಹಾಕಿರೋದನ್ನು ತುಂಬ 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 ಇಷ್ಟ. ಸೊ ಅದನ್ನು ಕುಡ್ಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀನಿ. ಕೆಲಸ ಬಂದು ಏನೂ ಅಷ್ಟು ವರ್ಕ್ ಪ್ರೆಷರ್ ಇರಲಿಲ್ಲ, ಬಟ್ ಸ್ಟಾರ್ಟಿಂಗಿಂದಲೇ ನಾನು ಸ್ವಲ್ಪ ಎಫರ್ಟ್ ಹಾಕೋಣ ನೋಡೋಣ ಈ ತಿಂಗಳಾದರೂ ಲಕ್ ಹೇಗಿದೆ ಅಂದ್ಬಿಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ತಲೆನೋವು ಬಂದುಬಿಡ್ತೀನಿ ನಡುವೆ ಕೆಲಸ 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 ಅಂದ್ಕೊಂಡು. ಬಟ್ ಯಾವಾಗಲೂ ಏರ್ಫೋನ್ಸ್ ಹಾಕ್ಕೊಂಡಿರಬೇಕು, ಮಾತಾಡ್ತಾನೆ ಇರಬೇಕಲ್ವ ಕಸ್ಟಮರ್ಸ್ ಜೊತೆ. ಸೊ ಹಾಗಾಗಿ ತಲೆನೋವು ಜಾಸ್ತಿ ಬರುತ್ತೆ. ಮತ್ತು ಇನ್ನೊಬ್ಬರು ನನ್ನ ಕೊಲೀಗ್ ಬಂದುಬಿಟ್ಟು ಮಜ್ಜಿಗೆ ತಂದು ಕೊಟ್ಟಿದ್ದರು, ಅದು ಕುಡಿಯೋದಕ್ಕಾಗಲಿಲ್ಲ, ಹಾಗೆ ಇಟ್ಟಿದ್ದೆ.
ಸೊ ಫ್ರೆಂಡ್ಸ್, ಈಗ ತಾನೇ ಆಫೀಸಲ್ಲಿ ಎಲ್ಲರೂ ಟೀ ಕುಡಿಯೋಕ್ಕೆ ಅಂತ ಹೊರಗಡೆ ಹೋಗಿದ್ದಾರೆ. ಈಗ ನಾವು ಟೀ ಮಾಡ್ಕೊಳ್ತಾ ಇದೀವಿ. ಇವತ್ತು ನನ್ನ ಫ್ರೆಂಡ್ ಒಬ್ಬರು ಅವರು ಕುಷ್ಕ ತರಿಸಿದ್ರು, ಅದರಲ್ಲಿ ಮಜ್ಜಿಗೆ ಮಾಡ್ಕೊಂಡ್ವಿ. ನೋಡಿದ್ರಲ್ಲ, ಮಜ್ಜಿಗೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಈರುಳ್ಳಿ ಸೌತೆಕಾಯಿ ಎಲ್ಲ ಹಾಕಿದ್ರಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದರಲ್ಲಿ ನಿಂಬೆಹಣ್ಣು ಕೂಡ ಕೊಟ್ಟಿರ್ತಾರಲ್ಲ, ಸೊ ಆ ನಿಂಬೆಹಣ್ಣು ಎತ್ತಿಟ್ಕೊಂಡಿದ್ದೀನಿ. ಈಗ ಬಿಸಿನೀರು ಕುಡಿತೀರಲ್ಲ, ಬಿಸಿನೀರಲ್ಲಿ ಆ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಬಿಸಿನೀರು ಕುಡಿಯೋಣ.
ಸೊ ಫ್ರೆಂಡ್ಸ್, ನಾನು ಕೊಲೀಗ್ ಒಬ್ಬರು ಗ್ರೀನ್ ಟೀ ಕೊಡ್ತೀನಿ ಅಂದ್ಬಿಟ್ಟು ಗ್ಲಾಸ್ ತೊಗೊಂಡೋಗಿ ಅದರಲ್ಲಿ ಲೆಮೆನ್ನು, ಬಿಸಿನೀರು ಮತ್ತು ಗ್ರೀನ್ ಟೀ ಬ್ಯಾಗ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಗ್ರೀನ್ ಟೀ ಬ್ಯಾಗ್ ಹಾಕಿದ್ರೆ ನನಗೆ ಇಷ್ಟ ಆಗಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ ಅಂತ ಅದನ್ನೇ ಕುಟ್ಕೊಳ್ಬೇಕು.
ಈಗ ಬಂದಿದ್ದೀನಿ ಗಾಡಿ ಹತ್ರ, ಹೋಗಬೇಕು. ಇವತ್ತು ಸೆವೆನ್ ಓ ಕ್ಲಾಕ್ಗೆ ಮೀಟಿಂಗ್ ಇದೆಯಂತೆ. ಸೊ ಮನೆಯಲ್ಲೇ ಮೀಟಿಂಗ್ ಅಟೆಂಡ್ ಮಾಡಬೇಕು. ದಿನ ಗಾಡಿಯಲ್ಲಿ ಧೂಳು friends.
So friends, meeting start ಆಗಿದೆ. ಹೇಳಿದ್ನಲ್ಲ ಏಳು ಗಂಟೆಗೆ ಮೀಟಿಂಗ್ ಇರುತ್ತೆ ಅಂತ. ಸೊ ಮೀಟಿಂಗ್ ಸ್ಟಾರ್ಟ್ ಆಗಿ ಹಾಫ್ ಆನ್ ಅವರ್ ಆಯಿತು. ಮೀಟಿಂಗ್ ನೋಡಬೇಕು, ಒನ್ ಅವರ್ ಇರುತ್ತೆ ಅಂತ ಹೇಳಿದ್ದಾರೆ. ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ನೋಡಬೇಕು ಎಷ್ಟೊತ್ತಿರುತ್ತೋ ಏನೋ ಅಂತ. ಸೊ ಅಡುಗೆ ಏನೂ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡಿದ್ನಲ್ಲ, ನಮ್ಮ ಮನೆಯವ್ರು ಬಾಕ್ಸ್ ತೊಗೊಂಡೋಗಿರಲಿಲ್ಲ, ಅದೇ ಇದೆ. ಸೊ ಅದನ್ನೇ ತಿನ್ಕೊಳ್ಳೋಣ ಅಂತ.
ಫ್ರೆಂಡ್ಸ್, ನೋಡಿದ್ರಲ್ಲ, ಉಪ್ಸಾರು ಅನ್ನನೇ ತಿನ್ಕೊಂಡ್ವಿ. ಈಗ ರಾತ್ರಿ ಅಡುಗೆಗೆ ಏನೂ ಮಾಡಿಲ್ಲ. ಈಗ ತಾನೇ ಎಲ್ಲ ಕ್ಲೀನ್ ಮಾಡಿಟ್ಟೆ. ಈಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಸೊ ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.